ಮೇಲೆ ಹಲ್ಲೆ ಆಗಿದೆ. ಅದು ನನಗೆ ಕನ್ಸರ್ನ್ ಇರೋದೇನೆಂದರೆ, ಆ ತಾಯಿ ಮಕ್ಕಳದೆಲ್ಲ ವಿಡಿಯೋ ಮಾಡಿದಾರಂತ ಅದು that is my concern. I know you will ಮಾಡ್ತೀರಾ ಅಂತ. ಬಟ್ ಏನಂದರೆ, ಮಕ್ಕಳು ತಾಯಿದೆಲ್ಲ ವಿಡಿಯೋ ಎಲ್ಲ ಮಾಡೋದು ಅವೆಲ್ಲ ಅಲ್ಲ, ಯಾರು ಹಲ್ಲೆ ಮಾಡಿರಲ್ಲ ಅವರು. ಅದು ಏನಂದರೆ ಸಂಪೂರ್ಣ ರಕ್ಷಣೆ ಕೊಡಿ, that is very important. ಆಮೇಲೆ ಆ ಥರದ್ದೆಲ್ಲ ನಿಮ್ಮ ಇದರಲ್ಲಿ ಇರಬಾರ್ದು. ಹಾಂ, ಅವ್ರು ರೆಡಿ ಆದ್ಮೇಲೆ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಹಾಂ, ಅದೇ ಅದೇ ಅಂದರೆ ಏನಂದರೆ ನೀವೆಲ್ಲ ಇರಬೇಕಾದ್ರೆ ಅದು ಅಂಥವನ್ನೆಲ್ಲ ಇರಬಾರ್ದು. That is very important. ಹಾಂ, ಓಕೆ, thank you ಮಾ, thank you, thank you.
ಅದ್ರ ಬಗ್ಗೆ ಜನಗಳ ಅಭಿಪ್ರಾಯ ಮತ್ತು ಸ್ವಾಮೀಜಿಗಳ ಅಭಿಪ್ರಾಯ, ಸಚಿವ ಸಂಪುಟಕ್ಕೆ ಧನ್ಯವಾದ ತಿಳಿಸೋ ವಿಚಾರದಲ್ಲಿ ಸುದ್ದಿಗಳನ್ನ ಪ್ರಕಟಿಸ್ತಾ ಇದ್ದೀವಿ. ಇದು ನೆಲಮಂಗಲ ತಾಲೂಕಿನ BJP ಅವರು ಜಗದೀಶ್ ಅಂತ ಅವರು ಈ ಸಚಿವ ಸಂಪುಟ ಇದನ್ನು ಸುದ್ದಿಗಳು ಈ ರೀತಿ ಮಾಡಬಾರ್ದು, ಇದು ನೆಲಮಂಗಲಕ್ಕೆ ಸೇರಲೇಬಾರದು ಅನ್ನೋ ವಿಚಾರದಲ್ಲಿ ಪಾಕಿಸ್ತಾನ ಹೋಲಿಸಿ ಇದು ಸೋಲೂರು ಪಾಕಿಸ್ತಾನ ಯುದ್ಧ ಮಾಡಿ ಗೆದ್ದು ಬಂದವರು ಅಂತ ಸುದ್ದಿ. ಆ ವಿಚಾರದಲ್ಲಿ ನಾವು ಅವ್ರ ವಿರುದ್ಧ ಸುದ್ದಿ, ಸೋಲೂರನ್ನ ಪಾಕಿಸ್ತಾನಕ್ಕೆ ಯಾಕೆ ಹೋಲಿಸ್ತಾರೆ ಅನ್ನೋ ವಿಚಾರದಲ್ಲಿ ಸುದ್ದಿ ಮಾಡಿದ್ವಿ. ಆ ವಿಚಾರ ಇಟ್ಕೊಂಡು ಮನೆ ಹತ್ರ ಹೋಗಿ ಬೆದರಿಸಿ, ಇದು ಮಾಡಬಾರ್ದು, ಇಲ್ಲ ನಿಮಗೆ ಕೊಲೆ ಮಾಡ್ತೀವಿ ಅಂದ್ಬಿಟ್ಟು ಮಕ್ಕಳು ವಿಡಿಯೋಗಳು ಬೇಡ ಅಂದ್ಬಿಟ್ಟು ಮತ್ತು ವೈಫ್ ವಿಡಿಯೋಗಳನ್ನ ತೆಗಿತಾರೆ. ನಾನೇನು ಮಾಡಿದೆ ಅವಾಗ, ಅಪೋಸ್ ಮಾಡಿದೆ. ಅವಾಗ ಗಲಭೆ ಆದ ಮೇಲೆ ಒಂದು 5 ಪತ್ರಕರ್ತರ ಮೇಲೆ ಇದೇ ರೀತಿಯಾಗಿ 5 ಪ್ರಕರಣಗಳು ಕೂಡ ನೆಲಮಂಗಲ ಪ್ರಕರಣಗಳಿದೆ, ಅಲ್ಲಿ ರೌಡಿ ಶೀಟ್ ಇದ್ದಾರೆ. ಈಗ ಹೆಂಗಾಗೋಗಿದೆ ಅಂದರೆ ಪತ್ರಿಕೋದ್ಯಮ ನೈಜವಾಗಿ ಸುದ್ದಿನೇ ಮಾಡೋಕ್ಕಾಗಲ್ಲ ಪರಿಸ್ಥಿತಿ ಆಗ್ಬಿಟ್ಟಿದೆ. ನಾವು ಸಮಾಜದಲ್ಲಿ ನಿಜವಾದ ಸುದ್ದಿ ಮಾಡೋ ಅಂತಾರೆ ಇವತ್ತೆಲ್ಲ ಪತ್ರಕರ್ತರು ಭಯ ಬಿಟ್ಬಿಟ್ಟಿದ್ದಾರೆ. ಮನೆಗಳಲ್ಲಿ ಮಕ್ಕಳನ್ನ ವಿಡಿಯೋ ಮಾಡೋದು ಸ್ಟೇಜ್ಗೆ ಬಂದಿದ್ದಾರೆ ಅಂದ್ಬಿಟ್ಟು ನಾವು ಯಾವ ರೀತಿ ಇದಾಗಬೇಕು ಮೇಡಮ್? ಸುದ್ದಿಗಳು ಮಾಡಬೇಕು. ಇವತ್ತು ಅವ್ರ ರಕ್ಷಣೆ ಕೊಡೋಣ, ಹೊರಗಡೆ ಓಡಾಡಕ್ಕೆ ಭಯ ಆಗ್ತಾ ಇದೆ ಮೇಡಮ್. ಮಕ್ಕಳು LKG ಮತ್ತು ಥರ್ಡ್ ಸ್ಟ್ಯಾಂಡರ್ಡ್ ಮೇಡಮ್. ಮನೆಯಲ್ಲಿ ಲೊಕೇಶನ್ಗಳು ಹಾಕಿಸ್ಕೊಂತಾರೆ, ಮೊಬೈಲ್ ವಿಡಿಯೋಗಳು ಮಕ್ಕಳು ತೆಗಿತಾರೆ, ಯಾರು ಹೋಗ್ತಿರೋ ಯಾರು ವಿಡಿಯೋ ತೆಗಿತಾರೆ ಅಂತಾರೆ. ಮಕ್ಕಳಿಗೆ ಹೆಚ್ಚು ಕಮ್ಮಿ ಆದ್ರೆ ತಂದೆ ಆಗಿ ನಾನು ಏನು ಮಾಡಬೇಕು ಮೇಡಮ್? ಈ ಸಮಾಜ ತಿದ್ದಕ್ಕೆ ಬಂದು ನಾವು ಏನು ಅನ್ಯಾಯ ಮಾಡಿದ್ದೀವಿ ಮೇಡಮ್? ಸರ್ಕಾರದ ಯೋಜನೆಗಳನ್ನು ಸುದ್ದಿ ಮಾಡೋದೇ ನಮ್ಮ ತಪ್ಪ? ಸರ್ಕಾರದ ಯೋಜನೆಗಳನ್ನು ಸುದ್ದಿ ಮಾಡಿದ್ರೆ BJP ಮೆಚ್ಚಕ್ಕಾಗ್ತಾ ಇಲ್ಲ ಅಂದ್ರೆ ಯಾರನ್ನ ಮೆಚ್ಚಿಸಿ ನಾವು ಸುದ್ದಿ ಮಾಡೋಣ? ಪತ್ರಕರ್ತ ಯಾವ ಪಕ್ಷಕ್ಕೆ ಹೊರಗಡೆ ಇರೋಕ್ಕೆ ಸಾಧ್ಯ? ನಾನು ಹೇಳ್ದಂಗೆ ಸುದ್ದಿ ಮಾಡಬೇಕು, ನೀನು ಯಾಕೆ ಪಾಕಿಸ್ತಾನ ಅಂತ ಹೇಳಿದ್ರೆ ಅದನ್ನ ಯಾಕೆ ನೀನು ಸುದ್ದಿ ಮಾಡ್ತೀಯಾ? ವಿಚಾರಗಳು
ಮಾತಾಡೋಣ, ಮಾತಾಡ್ತೀನಿ.
ಗಂಗಾಧರ್ ಅಂತ.
ನಮಗೆ ನೋವಾಗಿಲ್ಲ ಮೇಡಮ್. ಮಕ್ಕಳು ನಾವು ಹೆಂಡ್ತಿ ನಮ್ಮ ಮಕ್ಕಳು ವಿಡಿಯೋ ಮಾಡ್ತಾರೆ, ಯಾವ ಮನಸ್ಥಿತಿ ಮೇಡಮ್ ಅವ್ರದ್ದು? ಯಾಕೆಂದ್ರೆ ನಾವು ಸಾಮಾಜಿಕ ಹೊರಗಡೆ ಹೊರ್ಕೋತೀವಿ, ಮಕ್ಕಳು ವ್ಯಾನ್, ಸ್ಕೂಲ್ ವ್ಯಾನ್ ಕೂಡ ವಿಡಿಯೋ ಮಾಡ್ತಾರೆ ಅಂತ ಮಕ್ಕಳಿಗೆ ಏನು ಹೆಚ್ಚು ಕಮ್ಮಿ ಅಂದ್ರೆ ನಮ್ಗೆ ಯಾರು ರಕ್ಷಣೆ ಕೊಡ್ತಾರೆ ಮೇಡಮ್? ಈಗ ನಾವೇನೇ ದುಡಿಯೋದೇ ಮಕ್ಕಳಿಗೋಸ್ಕರ, ಹೆಂಡತಿ ಮಕ್ಕಳಿಗೆ ಅಂದಾಗ ಅವ್ರಿಗೆ ನಾವು ಆಧಾರ ಆಗಕ್ಕೆ ಇಡೀ ಫ್ಯಾಮಿಲಿ ಅದು ಮೇಡಮ್. ಯಾಕೆ ಹೊರಗಡೆ ಹೋಗ್ತೀರ? ಯಾಕೆ ಪತ್ರಿಕೋದ್ಯಮ 15 ವರ್ಷದಿಂದ ಪತ್ರಿಕೋದ್ಯಮದಲ್ಲಿದ್ದೀವಿ ಮೇಡಮ್. ಈ ಒಂದು ವರ್ಷದಿಂದ ಯಾವಾಗ ನೆಲಮಂಗಲದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂತು, ಸರ್ಕಾರ ಶಾಸಕರು ನೆಲಮಂಗಲ ಬಂದರು, ಏನಾಗುತ್ತೆ? ಆಡಳಿತ ಪಕ್ಷ ಇದ್ದಾಗ ಸುದ್ದಿಗಳು ಜಾಸ್ತಿ ಇರ್ತವೆ, ಪತ್ರಕರ್ತರು ಆಡಳಿತ ಪಕ್ಷದ ಪರವಾಗಿ ಸುದ್ದಿಗಳು ಮಾಡ್ತಾರೆ. ಇವ್ರದ್ದು ವಿರೋಧ ಪಕ್ಷಗಳದ್ದು ವಾರಕ್ಕೆ ಅಥವಾ 15ಕ್ಕೆ ಒಂದು ಸುದ್ದಿ ಇರ್ತದೆ, ಅದನ್ನು ಮಾತ್ರ ಕ್ಯಾರಿ ಮಾಡ್ತೀವಿ. ಯಾಕೆ ಆಡಳಿತ ಪಕ್ಷದ ಪರವಾಗಿ ಸುದ್ದಿ ಮಾಡ್ತೀರಾ ಅನ್ನೋ ವಿಚಾರದಲ್ಲಿ ಒಬ್ಬ ರೌಡಿ ಶೀಟ್ರು ಅಷ್ಟೊಂದು ಗುಂಡಗಳು ನಿಂತ್ಕೊಂಡು ರಾತ್ರಿ ಹೊತ್ತು ಮೊನ್ನೆ ದಿನ 12:45ವರೆಗೂ ಮೇಡಮ್ ಫೋನು ಮೆಸೇಜ್ಗಳು, ನಾವು ಹೋಗೋದನ್ನ ಕಾಯುವಂಥದ್ದು ಈ ರೀತಿ ಪರಿಸ್ಥಿತಿ ಮೇಡಮ್. ಈಗಾಗಲೇ 6-5 ಜನ ಪತ್ರಕರ್ತರ ಮೇಲಾಗಿದೆ. ಇದು ನಾನು ಆರನೇದು. ಎಷ್ಟು ಜನ ಥಿಂಕ್ ಮಾಡಬೇಕು ಮೇಡಮ್? ನೆಲಮಂಗಲ ತಾಲೂಕಲ್ಲಿ ಗುಂಡ ನಿಯಂತ್ರಣ ಮಾಡೋಂಥ ತಹಸೀಲ್ದಾರ್ ಇವತ್ತಿನವರೆಗೂ ಅವ್ರನ್ನ ಗುಂಡ ನಿಯಂತ್ರಣ, ರೌಡಿ ಶೀಟ್ ಇದ್ರೂ ಕೂಡ ಗುಂಡ ನಿಯಂತ್ರಣ ಮಾಡಿಲ್ಲ ಅಂದರೆ ಯಾವ ರೀತಿ ಸಮಾಜಕ್ಕೆ ನಾವು ರಕ್ಷಣೆ ಕೊಡೋಕ್ಕೆ ಸಾಧ್ಯ ಮೇಡಮ್?
ಮಾತಾಡ್ತೇನೆ SP ಜೊತೆ.